ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಿದ್ದರಾಮಯ್ಯನವರ ಹೆಸರನ್ನ ಇಡಲಿಕ್ಕೆ ಇವತ್ತು ವಿರೋಧ ಮಾಡಿದ್ದಾರೆ ಅಂತೇಳಿ ಎಲ್ಲ ನಾವು ಗಮನಿಸಿದ್ದೇವೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದ ಮೇಲೆ ಮೈಸೂರಲ್ಲಿ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಬಹಳ ಒತ್ತು ಕೊಟ್ಟಿದ್ದಾರೆ. ಇಡೀ ಕರ್ನಾಟಕ ರಾಜ್ಯದ ಅಭಿವೃದ್ಧಿಗಾಗಿ ಅವರು ಶ್ರಮವಹಿಸಿ ದುಡಿದಿದ್ದಾರೆ. ಸಿದ್ದರಾಮಯ್ಯನವ್ರ ಹೆಸರಿಗೆ ಒಂದು ಹೆಸರಿಗೆಲ್ಲ ಅವ್ರ ಹೆಸರಿಡೋದು, ಹತ್ತಾರು ರಸ್ತೆಗೆ ಅವ್ರ ಹೆಸರಿಡಬೇಕು. ಹೆಸರು ಒಂದೇ ಇಡೋದಲ್ಲ, ಅವರ ಹೆಸರಿನಲ್ಲಿ ಹತ್ತಾರು ಎಕರೆನಲ್ಲಿ ಒಂದು ಸಮುದಾಯ ಭವನ ಆಗಬೇಕು. ಅವತ್ತು ಅವರ 40 ವರ್ಷಗಳ ರಾಜಕೀಯ ಅನುಭವ ಮತ್ತು ಸಾಧನೆಯನ್ನು ಜನತೆಗೆ ತಿಳಿಸ್ತಕ್ಕಂಥ ಕೆಲಸ ಆಗಬೇಕು. ಅವ್ರಿಗೋಸ್ಕರ ಅವ್ರಿಗೇನು ಹೆಸರು ಬೇಕಾಗಿಲ್ಲ. ರಾಜಕಾರಣದಲ್ಲಿ ಯಾರಾದರೂ ಒಳ್ಳೆ ಕೆಲಸ ಮಾಡಿದ್ರೆ ಜನ ಗುರುಸ್ತಾರೆ ಅಂತೇಳಿ ಬೇರೆಯವ್ರಿಗೆ ಗೊತ್ತಾಗಬೇಕು, ಅದು ಬೇರೆಯವ್ರಿಗೆ ಮಾದರಿ ಆಗಬೇಕು. ಹಾಗಾಗಿ ಸಿದ್ದರಾಮಯ್ಯನವರ ಹೆಸರಿನಲ್ಲಿ ಒಂದು ರಸ್ತೆಗೆ ಹೆಸರಿಡ್ತಕ್ಕಂಥದ್ದು ಅದು ಸರಿಯಾದ ಕ್ರಮ ಇದೆ. ಒಂದು ನಿಜ ಘಟನೆ ಹೇಳಬೇಕು ಅಂದರೆ BJPಯವರು ಮತ್ತು JDS ಅವ್ರಿಗೆಲ್ಲ ಗೊತ್ತಿದೆ, ಅದು ಒಳ ಮನಸ್ಸಿನಲ್ಲಿ ಸಿದ್ದರಾಮಯ್ಯನವ್ರ ಬಗ್ಗೆ ಅವ್ರಿಗೆ ಅಪಾರವಾದಂಥ ಗೌರವ ಇದೆ. ಯಾಕೆಂದರೆ ಅವ್ರು ಕೆಲಸ ಮಾಡಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ, ಅವ್ರಿಗೆ ಗೊತ್ತಿದೆ ಅದು. ಆದರೆ ಬಹಿರಂಗವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅವರ ಜನಪ್ರಿಯತೆನ, ಅವ್ರು ಮಾಡಿರುವ ಸಾಧನೆಯನ್ನು ಒಪ್ಕೊಂಡಂಗಾಗುತ್ತಲ್ಲ, ಅದಕ್ಕಾಗಿ ಅವರು ಟೀಕೆ ಮಾಡ್ತಾಯಿದ್ದಾರೆ. ಸೊ ಆ ಕಾರಣದಿಂದ ಬರೀ ಒಂದು ರಸ್ತೆಗೆಲ್ಲ ಸಿದ್ದರಾಮಯ್ಯನವ್ರ ಹೆಸರಿಡೋದು, ಹತ್ತಾರು ಹೆಸರಿಗೆ ಸಿದ್ದರಾಮಯ್ಯನವ್ರ ಹೆಸರಿಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ.